ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇದು ಸೋಮವಾರದ ನೈಟಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಅಡುಗೆಯನ್ನು ಮಾಡಬೇಕಾದ್ರೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಗೊತ್ತಾ ನೈಟ್ ಊಟಕ್ಕೆ? ನೋಡಿ, ಹಲಸಂಡೆ ಕಾಳನ್ನು ಬೆಳಗ್ಗೆನೇ ನೆನೆಸ್ಬಿಟ್ಟು ಹೋಗಿದ್ದೆ, ಚೆನ್ನಾಗಿ ನೆಂದಿದೆ. ಹಲಸಂಡೆ ಕಾಳು ಮತ್ತು ಅರವೆ ಸೊಪ್ಪನ್ನು ನೋಡಿ, ಸೊಪ್ಪನ್ನು ಕಟ್ ಮಾಡಿ ಉಪ್ಪಾಕಿ ನೆನೆಸಿಟ್ಟಿದ್ದೀನಿ. ಹಾಗೆ ಟೊಮೊಟೊನು ಕೂಡ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಅಲಸಂಡೆ ಕಾಳು ಅರವೆ ಸೊಪ್ಪನ್ನು ಸೇರಿಸಿ ಬಸ್ಸಾರನ್ನು ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಅದಕ್ಕೆ ವೈಟ್ ಮುದ್ದೆ ಮಾಡ್ಕೊತೀನಿ, ಸೂಪರ್ ಕಾಂಬಿನೇಷನು. ವೈಟ್ ಮುದ್ದೆ ಗೊತ್ತಲ್ಲ ನಿಮಗೆ, ಪುಷ್ಟಿ ಹಿಟ್ಟಿಂದ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ನೈಟಲ್ಲಿ ಬಸ್ಸಾರು ಮುದ್ದೆ ಸೂಪರ್ ಟೇಸ್ಟಿ ಗೊತ್ತಾ. ಈ ಬಸ್ಸಾರು ಮಾಡೋದಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅಂತಂದರೆ ನೋಡಿ, ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ಹಾಗೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಮೂರು ಈರುಳ್ಳಿ ಏನಕ್ಕೆ ಅಂತಂದರೆ ಒಂದೂವರೆ ಈರುಳ್ಳಿ ಸಾಂಬಾರಿಗೆ, ಒಂದೂವರೆ ಈರುಳ್ಳಿ ಪಲ್ಯಕ್ಕೆ ಒಗ್ಗರಣೆ ಮಾಡೋಕ್ಕೆ. ಹಾಗೆ ಇಲ್ಲಿ ಹುಣಸೆಹಣ್ಣನ್ನು ನೆನೆಸ್ಕೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಫಸ್ಟಿಗೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮೂರು ಈರುಳ್ಳಿ ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದೂವರೆ ಈರುಳ್ಳಿ ಒಂದೂವರೆ ಈರುಳ್ಳಿ ಕಟ್ ಮಾಡಿ ಈ ರೀತಿ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೆ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಇವಾಗಲೇ ಹಾಕ್ಕೊತೀನಿ. ಹಾಗೆ ಬೆಳ್ಳುಳ್ಳಿಯಲ್ಲಿ ಒಂದು ಆರು ಎಸಳು ಬೆಳ್ಳುಳ್ಳಿನ ಇಲ್ಲಿ ಒಗ್ಗರಣೆಗೆ ಹಾಕ್ಕೊತೀನಿ. ಹಾಗೆ ಒಂದಿಡಿ ಕಾಯಿ, ಹಾಗೆ ಒಂದು ಸ್ಪೂನು ಜೀರಿಗೆ ಸೇರಿಸ್ತೀನಿ. ಹಾಗೆ ಒಂದು ಸ್ಪೂನು ಮೆಣಸನ್ನು ಸೇರಿಸಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲೆ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ನೋಡಿ, ಈಗ ಒಂದು ಮೂರು ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ಮಸಾಲೆ ಫ್ರೈ ಆಗುವಷ್ಟೊತ್ತಿಗೆ ನೋಡಿ, ಇಲ್ಲಿ ನೆನೆಸಿಟ್ಟಿರುವಂಥ ಅಲಸಂಡೆ ಕಾಳನ್ನು ಒಂದ್ಸರಿ ತೊಳ್ಕೊಂಡು ನೀರನ್ನು ಚೇಂಜ್ ಮಾಡಿ ಈಗ ಬೇರೆ ನೀರು ಜೊತೆಗೆ ಸೊಪ್ಪನ್ನು ಸೇರಿಸಿ ಬೇಯಿಸ್ಕೊತೀನಿ. ಎರಡು ವಿಶಿಲ್ ಕೂಗಿಸಿದ್ರೆ ಸಾಕು. ಆಲ್ರೆಡಿ ಸೊಪ್ಪನ್ನು ಕಟ್ ಮಾಡಿ ಉಪ್ಪಿನ ನೀರಲ್ಲಿ ನಾನು ನೆನೆಸಿಟ್ಟಿದ್ದೀನಿ ನೋಡಿ ಈ ಥರ. ಆಲ್ರೆಡಿ ಎರಡು ಸತಿ ತೊಳೆದು ಉಪ್ಪಾಕಿ ಈ ರೀತಿ ನೆನೆಸಿಟ್ಟಿದ್ದೀನಿ. ಅಕಸ್ಮಾತ್ ಏನಾದ್ರು ಮಣ್ಣು ಗಿಣ್ಣು ಇತ್ತು ಅಂದರೆ ನೀಟಾಗಿ ಹೋಗುತ್ತೆ ಅಂತೇಳಿ. ನೋಡಿ, ಸೊಪ್ಪಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಈಗ ಎರಡು ವಿಷಿಲ್ ಕೂಗಿಸ್ಕೊತೀನಿ. ನೋಡಿ, ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನೋಡಿ ಈ ರೀತಿ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದನ್ನು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊತೀನಿ. ನೋಡಿ, ಇದಕ್ಕೆ ಒಂದು ಸ್ಪೂನು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನೆನೆಸ್ಕೊಂಡು ಹಾಕ್ಕೊಳ್ಳಿ, ಅಂದರೆ ಅಕಸ್ಮಾತ್ ಏನಾದ್ರು ಬೀಜ ಏನಾದ್ರು ಇತ್ತು ಅಂತಂದರೆ ತೆಗೆದುಬಿಟ್ಟು ನೀಟಾಗಿ ಒಂದೆರಡು ಸರಿ ತೊಳೆದು ನೆನೆಸಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತೀನಿ.
ನೋಡಿ, ಈಗ ಸೊಪ್ಪು ಮತ್ತು ಕಾಳನ್ನು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಈ ರೀತಿ ಒಂದು ತೂತು ಪಾತ್ರೆಯಲ್ಲಿ ಇದನ್ನು ಬಗ್ಗಿಸ್ಕೊಂಡು ನೀರು ಸಪ್ರೇಟು, ಸೊಪ್ಪನ್ನು ಸಪ್ರೇಟು ಮಾಡ್ಕೊಂಡಿದ್ದೀನಿ. ಈಗ ಸೊಪ್ಪನ್ನು ಬೇಯಿಸೋದಕ್ಕೆ ನಾನು ಉಪಯೋಗಿಸಿರುವಂಥ ನೀರನ್ನೇ ಸಾಂಬಾರಿಗೆ ಹಾಕ್ಕೊಳ್ಳೋದು, ಹಂಗಾಗಿ ಅದನ್ನು ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಮಸಾಲೆ ಆಲ್ರೆಡಿ ರುಬ್ಕೊಂಡು ಬಂದಿದ್ದೀನಿ. ಆ ಮಸಾಲೆಗೆ ಪ ಕಾಳು ಮತ್ತು ಸೊಪ್ಪನ್ನು ಹಾಕಿ ಮತ್ತೊಂದು ಸತಿ ಲೈಟಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿ, ಬೇಯಿಸಿರುವ ಸೊಪ್ಪು ಮತ್ತು ಕಾಳನ್ನು ಸೇರಿಸಿ ಸ್ವಲ್ಪ ಮಸಾಲೆಗೆ ಸೇರಿಸಿ ರುಬ್ಬೋದ್ರಿಂದ ಸಾರು ಸ್ವಲ್ಪ ಮಂದನೂ ಬರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಈಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊತೀನಿ. ನೋಡಿ, ಈಗ ಮಸಾಲೆನ ಸೇರಿಸ್ಕೊತೀನಿ. ನೋಡಿ, ಕಾಳು ಮತ್ತು ಸೊಪ್ಪನ್ನು ಬೇಯಿಸ್ಕೊಂಡಿರೋ ನೀರನ್ನೇ ಇಲ್ಲಿ ನಾನು ಸಾಂಬಾರಿಗೆ ಹಾಕ್ಕೊತಾ ಇರೋದು. ತುಂಬಾ ಟೇಸ್ಟ್ ಕೊಡುತ್ತೆ ಈ ಸೊಪ್ಪು ಮತ್ತು ಕಾಳನ್ನು ಬೇಯಿಸಿರೋ ನೀರು. ನೋಡಿ, ಇಷ್ಟು ತೆಳು ಇರಲಿ, ಅಂದರೆ ಮುದ್ದೆಗೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಕುದಿ ಬರಲಿ ಇದು. ಸ್ವಲ್ಪ ಈಗ ಸಾಲ್ಟನ್ನು ಸೇರಿಸ್ಕೊಂಬಿಡೋಣ. ಹಾಗೆ ಸೊಪ್ಪು ಬೇಯಿಸುವಾಗಲೂ ನಾನು ಸಾಲ್ಟ್ ಹಾಕಿ ಬೇಯಿಸಿದ್ದೀನಿ, ಹಂಗಾಗಿ ನೋಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಆಗಲೇ ಮಸಾಲೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಬಾಣಲಿ ಇಟ್ಕೊಂಡಿದ್ನಲ್ಲ, ಅದೇ ಬಾಣಲಿಯಲ್ಲಿ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಕಾಳು ಮತ್ತು ಸೊಪ್ಪನ್ನು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ. ನೋಡಿ, ಈಗ ಒಂದು ಸ್ವಲ್ಪ ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಕೆಂಪಾಗಬೇಕು. ಈಗ ಒಂದು ನಾಲ್ಕು ಒಣಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈ ಸೊಪ್ಪು ಒಗ್ಗರಣೆ ಮಾಡುವ ಟೈಮಲ್ಲಿ ಕಾಯಿ ತುರಿಯನ್ನು ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಇವತ್ತು ಕಾಯಿ ತುರಿ ಖಾಲಿಯಾಗಿದೆ, ಕಾಯಿ ತೆಂಗಿನಕಾಯಿ, ಹಾಗಾಗಿ ನಾನು ತೆಂಗಿನಕಾಯಿನ ಸೇರಿಸ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೇಯಿಸ್ಕೊಂಡಿರುವಂಥ ಸೊಪ್ಪು ಮತ್ತು ಕಾಳನ್ನು ಸೇರಿಸ್ಕೊತೀನಿ. ಸೊಪ್ಪು ಕಾಳು ಮತ್ತು ಬೇಯಿಸ್ಕೊಳ್ಳುವಾಗ ನಾನು ಸಾಲ್ಟನ್ನು ಸೇರಿಸ್ಕೊಂಡೇ ಬೇಯಿಸಿದ್ದೀನಿ. ನೋಡಿಕೊಂಡು ಕಡಿಮೆ ಆಗಿದ್ದರೆ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸೇರಿಸ್ತಾ ಇದ್ದೀನಿ. ಈ ಬಸ್ಸಾರು ಮಾಡೋದ್ರಲ್ಲಿ ಒಂದು ಟ್ರಿಕ್ಸ್ ಏನಪ್ಪ ಅಂತಂದರೆ, ಎಣ್ಣೆಯಲ್ಲಿ ಚೆನ್ನಾಗಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋದು. ಅಂದರೆ ತಗೊಂಡಿರೋ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಿ ರುಬ್ಬುವಂಥದ್ದು. ಹಾಗೆ ಕಾಳು ಮತ್ತು ಸೊಪ್ಪನ್ನು ಸ್ವಲ್ಪ ಬೇಯಿಸ್ಕೊಂಡಾದಮೇಲೆ ಆ ಮಸಾಲೆ ಜೊತೆಗೆ ಗ್ರೈಂಡ್ ಮಾಡಿ ಸಾಂಬಾರನ್ನು ಕುದಿಸಿದ್ರೆ ತುಂಬ ಸೂಪರಾಗಿ ಟೇಸ್ಟಿಯಾಗಿರುತ್ತೆ ಬಸ್ಸಾರು.
ನೋಡಿ, ಇಲ್ಲಿ ಒಂದು ಕಡೆ ಸೊಪ್ಪು ಒಗ್ಗರಣೆ ಆಯಿತು. ನೋಡಿ, ಒಂದು ಕಡೆ ಸೊಪ್ಪು ಒಗ್ಗರಣೆ ಆಯಿತು, ಇನ್ನೊಂದು ಕಡೆ ಸಾಂಬಾರು ನೋಡಿ ಕುದೀತಾ ಇದೆ. ಇನ್ನೊಂದು ಸೈಡಲ್ಲಿ ಈಗ ಮುದ್ದೆನೂ ರೆಡಿ ಮಾಡ್ಕೊತೀನಿ. ಮುದ್ದೆ ಇದ್ದರೆ ಬಸ್ಸಾರಿಗೆ ಸೂಪರ್ ಕಾಂಬಿನೇಷನ್ ಅಲ್ವಾ, ಅದಕ್ಕೋಸ್ಕರ. ನೋಡಿ, ಒಂದು ಕಡೆ ಸಾಂಬಾರು ರೆಡಿ ಆಯಿತು, ಒಂದು ಕಡೆ ಸೊಪ್ಪು ಪಲ್ಯ ರೆಡಿಯಾಗಿದೆ. ನೋಡಿ, ಬಿಸಿ ಬಿಸಿ ಮು ರಾಗಿ ಮುದ್ದೆ ಜೊತೆಗೆ ಅಲಸಂಡೆ ಕಾಳು, ಹಾಗೆ ದೊಂ ದಂಟಿನ ಸೊಪ್ಪಿನ ಪಲ್ಯ, ಹಾಗೆ ಬಸ್ಸಾರು. ನೆಂಚ್ಕೊಳ್ಳೋಕ್ಕೆ ಒಂಚೂರು ಮಿಕ್ಸ್ಚರ್. ಹೆಂಗಿರುತ್ತೆ ಗೊತ್ತಾ ಸೊಪ್ಪು ಸಾರು ಮುದ್ದೆ ಊಟ ಮಾಡ್ತಾಯಿದ್ರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತೇಳಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಒಂಚೂರಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ವಿಡಿಯೋದಲ್ಲಿ ಬರುವಂಥ ಆ್ಯಡ್ಗಳನ್ನು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.